ತುಂಬ ದಿನದಿಂದ ಗಾಡಿ ಎತ್ತಿಲ್ಲ ಅಂತ ಗೊತ್ತಿತ್ತು. ಏನೋ ದೊಡ್ಡದಾಗಿ ಅಚೀವ್ಮೆಂಟ್ ಮಾಡೋಣ ಅಂತ ಇನ್ಸ್ಟಾ ಐಡಿ, ಯೂಟ್ಯೂಬ್ ಐಡಿ ಎಲ್ಲ ಹಾಕ್ಸ್ಬಿಟ್ಟೆ ಗಾಡಿ ಮೇಲೆ. ನೋಡಿ ಯಾವ ಥರ ಹಾಕ್ಸಿದ್ದೀನಿ, Purevil Ego YouTube ID. So ಇವಾಗ ನೋಡಿದ್ರೆ ಒಬ್ಬ ಲೂಸರ್ ಆಗಿ, ಫೇಲ್ಯೂರ್ ಆಗಿ ಆಕ್ಸೆಪ್ಟ್ ಮಾಡ್ಕೊಂಡು ಲೈಫ್ನ ಲೀಡ್ ಮಾಡ್ತಾ ಇದ್ದೀನಿ. ಲೂಸರ್ಗಾಗಲಿ ಫೇಲ್ಯೂರ್ಗಾಗಲಿ ಎಂಡೇ ಇಲ್ಲ ಅಂತಾರೆ. But try again, try again ಅಂತ ಬರೀ ಟ್ರೈ ಮಾಡೋದೇ ಆಗೋಯ್ತು. ಲೈಫಲ್ಲಿ ಸಕ್ಸಸ್ ಅನ್ನೋ ಮ್ಯಾಟರ್ ಇತ್ತೇ ಇಲ್ಲ. ಸೊ ಕೀ ಇಲ್ದಂಗೆ ಆನ್ ಮಾಡೋದು, ಗಾಡಿ ಎತ್ತಿದ್ದೀನಂತ ಇಮೇಜ್ ಮಾಡೋದು, ಈ ಥರ ಸೈಕೋ ಥರ ಇಮ್ಯಾಜಿನ್ ಆಗಿದ್ದೀನೀಗ. ಸೊ ಇರಲಿ, ಏನೇನೋ ಟಾಪಿಕ್ ಕೊಟ್ಟಿದ್ದೀನಂತೆ. ಅಂದರೆ ನನ್ನ ಮೈಂಡಲ್ಲಿರೋ ಟಾಪಿಕ್ಗಳೆಲ್ಲ ವೀಡಿಯೋ ರೂಪದಲ್ಲಿ ಈಚೆಗಡೆ ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದೇ ಇನ್ನೊಂದು 5 ವರ್ಷ 6 ವರ್ಷ ಬಿಟ್ಬಿಟ್ಟು ಈ ಗಾಡಿ ನಾನು ಎತ್ತಿದ್ರೆ ಇದಕ್ಕಿರೋ ಕ್ರೇಜು, ಇದಕ್ಕಿರೋ ಹೈಪು ಹಾಗೇ ಮೇಂಟೈನ್ ಆಗುತ್ತೆ. ರೆಗ್ಯುಲರಾಗಿ ಓಡಾಡೋ ಗಾಡಿಗಳ್ಗೆ ಯಾವತ್ತೇ ಆಗಲಿ ಹೈಪ್ ಇರಲ್ಲ. ಏ ಬಿಡು, ದಿನ ನೋಡೋರ್ಗೆ ಯಾರು ಅಂತ. ನೋಡಿ, ಫುಟ್ರೆಸ್ಟ್ ಬೇರೆ ಮುರಿದೋಗೈತೆ, ಆದರೂ ಸುಮ್ಮನೆ ಇಕ್ಕಿದ್ದೀನಿ. ಗಾಡಿ ಎತ್ತಬೇಕಾದ್ರೆ ವೆಲ್ಡಿಂಗ್ ಮಾಡಿಸ್ಬೇಕು. ಮತ್ತು ಟೈರ್ ಕೂಡ ಹೋಗಿದೆ ನೋಡಿ, ಫುಲ್ಲು ಫ್ಲ್ಯಾಟಾಗಿ ಎಲ್ಲ ಹೋಗ್ಬಿಟ್ಟೈತೆ. ಏನು ಹೊಸದೊಂದು ಹಾಕ್ಸೋವರೆಗೂ ವೆಯ್ಟ್ ಮಾಡಬೇಕು. ಸೊ ಎತ್ತಿದ್ರೆ ಒಂದು ದೊಡ್ಡದಾಗೆ ಎತ್ತಬೇಕಂತ ಸುಮ್ಮನೆ ವೆಯ್ಟ್ ಮಾಡ್ತಾಯಿದ್ದೀನಿ.